ಹಾಯ್ ಎಲ್ಲರಿಗೂ. ಇವತ್ತು ಸಿಂಪಲ್ಲಾಗಿ ಅರ್ಜೆಂಟಲ್ಲಿ ಒಂದು ಬೇಳೆ ಸಾಂಬಾರು ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತೇಳಿ. ಅದಕ್ಕೆ ಒಂದು ಸ್ಪೂನ್ ಎಣ್ಣೆನ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ನಾವು ಇಟ್ಕೊಂಡಿರೋ ಸಾಸಿವೆ ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ಕಟ್ ಮಾಡಿಟ್ಕೊಂಡಿರೋ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿಯನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಮೆಣಸಿನ್ಕಾಯಿ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೆ, ಮೆಣಸಿನ್ಕಾಯಿಯನ್ನು ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಏನು ಮಾಡಬೇಕು, ಬಾಡಿಸ್ಕೋಬೇಕು. ಇದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದ ನಂತರ ಉಳಿದ ಸಾಮಗ್ರಿಗಳನ್ನು ನಾನೇನು ಮಾಡ್ತೇನೆ, ಸೇರಿಸ್ತೇನೆ. ಎಸ್, ಆಲ್ರೆಡಿ ಈಗ ರಾತ್ರಿ 10 ಗಂಟೆ ಆಗ್ಲಿಕ್ಕೆ ಬಂದಿದೆ, ಹೌದಾ? ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿದ್ದೆ, ಅಂಗಡಿಯಿಂದನೂ ಬರೋದು ಲೇಟ್ ಆಯಿತು. ಏನು ಮಾಡೋಣ ಅಂಥೇಳಿ ವಿಚಾರ ಮಾಡಿ ಕೊನೆಗೆ ಬಿಸಿ ಬಿಸಿ ರೈಸು ಸಾಂಬಾರು ಮಾಡಿದ್ರಾಯಿತು ಅಂಥೇಳಿ ರೈಸ್ ಮತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಮಾಡಿರೋ ರೊಟ್ಟಿ ಇದೆ, ದೊಣ್ಣೆಗಾಯಿ ಪಲ್ಯ ಇದೆ, ಜೊತೆಗೆ ಮೂಲಂಗಿ ಕೋಸಂಬರಿನೂ ಇದೆ. ಹಾಗಾಗಿ ನೋಡಿ, ಇವಾಗ ಇದು ಕಲರ್ ಚೇಂಜ್ ಆದಮೇಲೆ ನಾನೇನು ಮಾಡಿದ್ದೀನಿ, ಇಲ್ಲಿ ಒಂದು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿನ ಸೇರಿಸಿದೆ. ಜೊತೆಗೆ ಒಂದು ಟೊಮೊಟೊನ ಹೆಚ್ಕೊಂಡಿದ್ದೀನಿ, ಹೌದಾ? ಟೊಮೊಟೊನ ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಸೇರಿಸ್ತಾ ಇದ್ದೀನಿ. ಇದು ಟೊಮೊಟೊ ಏನಾಗಬೇಕು, ಕ್ಲೀನಾಗಿ ಹಣ್ಣಾಗಿ ಬೇಯಬೇಕಿದೆ, ಹೌದಾ? ಇದನ್ನು ಲೋ ಫ್ಲೇಮಲ್ಲಿ ನಾವು ಒಂದು 2-3 ನಿಮಿಷ ಏನು ಮಾಡ್ತೀನಿ, ಬೇಯಿಸ್ಕೊತೀನಿ. ಅಲ್ಲಿ ತನಕ ಉಳಿದ ಕೆಲಸ ನಾನು ಏನು ಮಾಡ್ತೇನೆ, ಇಲ್ಲಿ ಮಾಡ್ತೇನೆ. ನೋಡಿ, ಲಿಡ್ ಕ್ಲೋಸ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಟೊಮೊಟೊ ಹಣ್ಣು ಕ್ಲೀನಾಗಿ ಏನಾಗಬೇಕು, ಹಣ್ಣಾಗೋ ಥರ ಏನಾಗಬೇಕು, ಅದು ಬೇಯಬೇಕು. ಎಸ್, ಇವಾಗ ನಾನು ಇದನ್ನು 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇದು ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳಿದ್ರೆ ನೋಡಿ, ಇಲ್ಲಿ ಎಣ್ಣೆ ಏನಾಗುತ್ತೆ, ಎಣ್ಣೆ ಮೇಲ್ಗಡೆ ಬರುತ್ತೆ. ಕ್ಲೀನಾಗಿದು ಚೆನ್ನಾಗಿ ಬಂದ ಮೇಲೆ ಎಣ್ಣೆ ಏನಾಗುತ್ತೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಎಣ್ಣೆ ಮೇಲ್ಗಡೆ ಕಾಣಿಸುತ್ತೆ. ಅವಾಗ ಇದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ, ಹೌದಾ? ಇವಾಗ ನಾನು ಇದಕ್ಕೆ ಏನು ಮಾಡ್ತಾ ಇದ್ದೀನಿ, ಉಳಿದ ಸಾಮಗ್ರಿಗಳನ್ನಿಲ್ಲಿ ಸೇರಿಸ್ತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು. ಟೊಮೊಟೊ ಹಾಕಿದ ತಕ್ಷಣ ನಾವು ಉಪ್ಪು ಹಾಕಿಬಿಟ್ವಿ ಅಂತ ಹೇಳಿದ್ರೆ ಅದು ನೀರು ಬಿಟ್ಕೊಂಡ್ಬಿಡುತ್ತೆ, ಕ್ಲೀನಾಗಿ ಹಣ್ಣಾಗಿ ಬೇಯೋದಿಲ್ಲ. ಹಾಗಾಗಿ ಅದು ಕ್ಲೀನಾಗಿ ಬೆಂದ ಮೇಲೆ ನೋಡಿ, ಹೌದಾ, ಎಣ್ಣೆ ಕಾಣಿಸ್ತಾ ಇದೆ. ಈ ಥರ ಕ್ಲೀನಾಗಿ ಬೆಂದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೀನಿ. ಅಚ್ಚ ಖಾರದ ಪುಡಿ, ಒಂದು ಮೆಣಸಿನ್ಕಾಯಿ ಹೆಚ್ಚಾಕಿರೋದ್ರಿಂದ ಖಾರ ಪುಡಿ ಒಂದೇ ಸ್ಪೂನ್ ಹಾಕ್ತಾ ಇದ್ದೀನಿ. ಅರಿಶಿಣ, ಇನ್ನು ಇದು ರುಚಿನ ಸಾಂಬಾರು ಪೌಡರ್. ಒಂದೊಂದ್ಸಲ ರಸಂ ಪೌಡ್ರ್ ಹಾಕ್ತೇನೆ, ಇವತ್ತು ಹೋಮ್ ಮೇಡ್ ಸಾಂಬಾರು ಪೌಡ್ರ್ ಹಾಕ್ತಾ ಇದ್ದೀನಿ. ಇನ್ನು ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಏನಾಗಬೇಕು, ಮಿಕ್ಸ್ ಆಗಬೇಕು. ಈ ಥರ ಒಗ್ಗರಣೆಯಲ್ಲೆಲ್ಲ ನಾವು ಖಾರ ಪುಡಿ ಹಾಕೋದ್ರಿಂದ ಎಣ್ಣೆಯಲ್ಲಿ ಮೇಲ್ಗಡೆ ತೇಲ್ದ ಹಾಗೆ ಕಾಣಿಸುತ್ತೆ ಅದು, ಹೌದಾ? ಆವಾಗ ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಕಲರು ಬರುತ್ತೆ, ಹೌದಾ? ಇವಾಗ ನಾನಿಲ್ಲಿ ಬೇಯಿಸಿಟ್ಕೊಂಡಿರೋ ಬೇಳೆಯನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ನೀರನ್ನು ಇದಕ್ಕೆ ನೀವು ಮಿಕ್ಸ್ ಮಾಡ್ಕೊಳ್ಳಿ, ಹೌದಾ? ತುಂಬ ಗಟ್ಟಿ ಆಗುತ್ತೆ. ಎಷ್ಟು ಬೇಕು ಅಷ್ಟು ನೀರನ್ನು ನೀವು ಮಿಕ್ಸ್ ಮಾಡಬಹುದು. ಕೆಲವರು ತಣ್ಣೀರನ್ನು ಹಾಕ್ತಾರೆ, ಕೆಲವರು ಪಕ್ಕಕ್ಕೆ ನೀರು ಬಿಸಿ ಇಟ್ಕೊಂಡು ಬಿಸಿ ನೀರನ್ನು ಹಾಕ್ತಾರೆ. ಆ್ಯಕ್ಚುಲಿ ಬಿಸಿ ನೀರು ಹಾಕೋದು ಬೆಸ್ಟ್ ಅದು, ಹೌದಾ? ನಾನು ನೀರು ಬಿಸಿ ಮಾಡ್ಕೊಂಡಿಲ್ಲ, ತಣ್ಣೀರನ್ನಿಲ್ಲಿ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಲೀಟರ್ ಅಷ್ಟು ನೀರು ಸೇರಿಸಿದ್ದೀನಿ. ಎಸ್, ಇಷ್ಟು ಸಾಕು. ಇದು ಏನಾಗಬೇಕು, ಇನ್ನೂ ಒಂದು ಕುದಿ ಬರಬೇಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತೇನೆ, ಹೌದಾ? ನೋಡಿ, ಕಲರ್ ಇವಾಗಲೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದರ ರುಚಿಯನ್ನು ಇನ್ನೂ ಹೆಚ್ಚು ನಾವು ಎನ್ಹ್ಯಾನ್ಸ್ ಮಾಡಲಿಕ್ಕೆ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ, ಹೌದಾ? ಸ್ವಲ್ಪ ಬೆಲ್ಲ. ಇದು ಒಂದು ಕುದಿ ಬಂದ ಮೇಲೆ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ರೆ ನಮ್ಮ ಇವತ್ತಿನ ಸಿಂಪಲ್ಲಾಗಿ ಒಂದ್ ಬೆಳೆ ಸಾಂಭಾರ್ ಏನಾಗತ್ತೆ, ರೆಡಿ ಆಗತ್ತೆ. ಎಸ್, ಇವಾಗ ನೋಡಿ ಚೆನ್ನಾಗಿ ಕುದಿ ಬಂದಿದೆ. ಲಾಸ್ಟಲ್ಲಿ ನಾವು ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸ್ಬಿಟ್ಟು ಫ್ಲೇಮನ್ನು ಆಫ್ ಮಾಡಿ ಮತ್ತೆ ನಾವು ಲಿಡ್ ಕ್ಲೋಸ್ ಮಾಡಿದ್ವಿ ಅಂತ ಹೇಳಿದ್ರೆ ಇವತ್ತಿನ ನಮ್ಮ ರುಚಿಕರವಾದ ಬೇಳೆ ಸಾಂಬಾರು ಸವಿಯಲು ಸಿದ್ಧ.